ಬರುವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಸೌಜನ್ಯ ನ್ಯಾಯಪರ ಹೋರಾಟ ಸಮಿತಿಯ ಪರವಾಗಿ ಶ್ರೀ mahesh Shetty timarodi ಅವರ ಒಂದು ನೇತೃತ್ವದಲ್ಲಿ ಎಲ್ಲ ಹೋರಾಟ ಸಮಿತಿಯ ಪ್ರಮುಖರು ಮತ್ತು ನಿರಂತರವಾಗಿ ಕಳೆದ ಹನ್ನೆರಡು ವರ್ಷದಲ್ಲಿ ಈ ಹೋರಾಟದ ಜೊತೆಗಿದ್ದಂತಹ ಎಲ್ಲ ಹೋರಾಟಗಾರರ ಒಂದು ಅಭಿಪ್ರಾಯ ಮತ್ತು ಸಂತ್ರಸ್ತೆ ಕುಟುಂಬದ ಅಭಿಪ್ರಾಯವನ್ನ ಪರಿಗಣಿಸಿ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಾವು noಟಾ ಅಭಿಯಾನವನ್ನ ಮಾಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ನಾಯಕರಾದಂಥ ಶ್ರೀಯುತ mahesh Shetty timarodi ಅವರು ಒಂದು noಟಾ ಅಭಿಯಾನಕ್ಕೆ ಕರೆ ಕೊಟ್ಟ ನಂತರ ಸಾರ್ವಜನಿಕ ವಲಯಗಳಿಂದ ನೋಟಾದ ಉದ್ದೇಶ ಏನು ಮತ್ತು ಅದರಿಂದ ಏನು ಲಾಭ ಆಗುತ್ತೆ, noಟಾ ಅಂದ್ರೆ ವೋಟ್ ವೇಸ್ಟ್ ಆದಂಗನ, noಟಾ ಮತ್ತು ಚುನಾವಣೆ ಬಹಿಷ್ಕಾರಕ್ಕೆ ಏನು ವ್ಯತ್ಯಾಸ, ಹಲವಾರು ಪ್ರಶ್ನೆಗಳು ಮೂಡಿ ಬರ್ತಾ ಇದೆ. ಹೀಗಾಗಿ ಆ, ಆ ವಿಷಯಗಳ ಬಗ್ಗೆ ಸ್ಪಷ್ಟೀಕರಣ ಕೊಡೋದಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ನಾವು ಕರೆದಿದ್ದೇವೆ. ಮೊದಲನೇದಾಗಿ ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ಎರಡ್ ಸಾವಿರದ ಹದಿಮೂರರಿಂದ noಟಾ ಆಯ್ಕೆಯನ್ನ ಇ ವಿ ಎಂ ಮತಯಂತ್ರದ ಕೊನೆ ಗುಂಡಿಯಾಗಿ ನನ್ ಆಫ್ the above ಅಂತ ಹೇಳಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ಚುನಾವಣಾ ಆಯೋಗ ಅದನ್ನ ಅಳವಡಿಸಿದೆ. ನನಗೆ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಯಾಕೆ noಟಾ ನ ಆಯ್ಕೆ ಮಾಡ್ಕೋಬಹುದು ಅಂತ ಹೇಳಿದ್ರೆ ಎರಡು ಕಾರಣಗಳನ್ನ ಕೊಡ್ತದೆ. ಒಂದು, ಪ್ರಜಾಪ್ರಭುತ್ವದ ಬಲವರ್ಧನೆ. ಎರಡನೇದಾಗಿ ರಾಜಕೀಯ ವ್ಯವಸ್ಥೆಯ ಶುದ್ಧೀಕರಣಕ್ಕಾಗಿ ನೋಟಾದ ಅವಶ್ಯಕತೆ ಇದೆ ಅಂತ ಹೇಳಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವೇ ಇದನ್ನ ಪ್ರತಿಪಾದನೆ ಮಾಡ್ತದೆ. ಅಂದ್ರೆ ನಮಗೆ ತಿರಸ್ಕಾರ ಯಾವ ರೀತಿ ಆಯ್ಕೆ ಮಾಡುವ ಹಕ್ಕು ಇದೆ, ಅದೇ ರೀತಿ ತಿರಸ್ಕಾರ ಮಾಡುವುದು ಕೂಡ it's a fundamental right, ಇದು ಮೂಲಭೂತ ಹಕ್ಕು ಅಂತ ಹೇಳ್ತದೆ. ಅದನ್ನ ಫಂಡಮೆಂಟಲ್ ರೈಟ್ ಅಂತ ಪರಿಗಣಿಸ್ ಪರಿಗಣಿಸಬೇಕು ಅಂತ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಹೇಳ್ತಾ ಇದೆ ಸಂವಿಧಾನದ ಆರ್ಟಿಕಲ್ ಹತ್ತೊಂಬತ್ತರನೇದರ ಪರವಾಗಿ. ಸರ್ವಿಸ್ ಅನ್ನ ಕೊಡ್ತಾ ಇರ್ತಾರೆ. ಈಗ ಯಾವುದೇ ನಾವು ಕ್ಷೇತ್ರವನ್ನು ಕೂಡ ತಗೊಂಡ್ರು ಕೂಡ, ಸೇವಾ ಕ್ಷೇತ್ರವನ್ನು ತಗೊಂಡ್ಕೊಂಡ್ರೆ ಏನಾಗುತ್ತೆ, ನಮಗೆ ಈ ಸರ್ವಿಸ್ ನಮಗೆ ಸರಿ ಇಲ್ಲ. ಈಗ ನಾವು ಕಾರ್ಪೊರೇಟ್ ಯಾವುದೇ ಕಂಪ್ನಿಯಲ್ಲಿ ಹೋದ್ರೂ ಕೂಡ ನಮ್ ಗುಂಡಿ ಒತ್ತಕ್ಕೆ ಹೇಳ್ತಾರೆ, ಒನ್ ಸ್ಟಾರು, ಎರಡು ಸ್ಟಾರು, ಐದು ಸ್ಟಾರು ಅಥವಾ ಗುಡ್, ಬ್ಯಾಡ್. ನಾವು ಯಾವಾಗ ಇದು ಸರಿ ಇಲ್ಲ ಅಂತ ಗುಂಡಿ ಒತ್ತದಾಗ ಮಾತ್ರ ಆ ಕಂಪನಿಗಳಿಗೆ ಗೊತ್ತಾಗತ್ತೆ, ಎಸ್ ಈ ಸರ್ವಿಸ್ ಸರಿ ಇಲ್ಲ, ನಾವು ಚೇಂಜ್ ಮಾಡ್ಕೋಬೇಕು ಅಂತ, ನಮ್ಮ ಪ್ರಾಡಕ್ಟ್ ಅನ್ನ ಚೇಂಜ್ ಮಾಡ್ಕೋಬೇಕು ಅಥವಾ ನಮ್ಮ ಸರ್ವಿಸ್ ಅನ್ನ ಇಂಪ್ರೂವ್ ಮಾಡ್ಕೋಬೇಕು ಅಂತ ಹೇಳಿ.
ನಮಗೆ ವಿಶ್ವಾಸಾರ್ಹತೆ ಇಲ್ಲ ಅಂತ ಹೇಳಿದಾಗ ಮಾತ್ರ ರಾಜಕೀಯ ಪಕ್ಷಗಳಿಗೂ ಕೂಡ ಒಂದು ಎಚ್ಚರಿಕೆ ಗಂಟೆ ಆಗುತ್ತೆ. ಇದೇ ನೋಟಾದ ಉದ್ದೇಶ. ಈ ಉದ್ದೇಶದಿಂದನೇ ಆ ಮತಯಂತ್ರದಲ್ಲಿ ಕೊನೆ ಗುಂಡಿಯಾಗಿ ಅಳವಡಿಸಿದ್ದಾರೆ. ಹಾಗಿದ್ರೆ ಮುಂಚೆ ರೈಟ್ ಟು ರಿಜೆಕ್ಟ್ ಇದ್ದಿದ್ದಿಲ್ವಾ? ಖಂಡಿತ ಇತ್ತು. ಆದ್ರೆ ಮತದಾರರು ಆ ಚುನಾವಣಾ ಅಧಿಕಾರಿಯ ಹತ್ತಿರ ಹೋಗಿ ಬ್ಯಾಲೆಟ್ ಪೇಪರ್ ಅಲ್ಲಿ ನಮೂದು ಮಾಡಬೇಕಾಗಿತ್ತು, ನಾನು ಯಾವ ಅಭ್ಯರ್ಥಿಗಳಿಗೂ ಕೂಡ ನನ್ನ ಆಯ್ಕೆ ಇಲ್ಲ ಅಂತ ಹೇಳಿ. ಅವಾಗ ಏನಾಗ್ತಿತ್ತು, ರೈಟ್ ಟು ಪ್ರೈವಸಿಗೆ ಇದು ಧಕ್ಕೆ ಆಗ್ತಾ ಇತ್ತು. ರೈಟ್ ಟು ಪ್ರೈವಸಿ ಏನಿದೆ ಅದಕ್ಕೆ ಧಕ್ಕೆ ಆಗ್ತಿತ್ತು. ಹೀಗಾಗಿ ಮತಯಂತ್ರದಲ್ಲಿನೇ ಅದನ್ನ ಅಳವಡಿಸಿದ್ದಾರೆ. ಹೀಗಾಗಿ ಆ ಚುನಾವಣೆ ಆಯೋಗದಂತ್ರನೇ ಶುದ್ಧೀಕರಣಕ್ಕೆ. ಆನಂತರ ಇಲ್ಲಿ ಆ ಸೌಜನ್ಯ ನ್ಯಾಯಪರ ಹೋರಾಟದಲ್ಲಿ, ನಿರ್ಭಯಾ ಧರ್ಮಸ್ಥಳ ನ್ಯಾಯಪರ ಹೋರಾಟದಲ್ಲಿ ಇದರಿಂದ ಏನ್ ಅನುಕೂಲ ಅನ್ನೋ ಒಂದು ಪ್ರಶ್ನೆಗಳು ಕೂಡ ಸಾಮಾನ್ಯರಿಂದ ಕೇಳಿ ಬರ್ತಾ ಇದೆ. ಅತಿ ಹೆಚ್ಚು noţa ಚಲಾವಣೆ ಆಗೋದ್ರಿಂದ ನಾವು ವಿಷಯಾಧಾರಿತವಾಗಿ ಹೋಗ್ತಾ ಇದ್ದೀವಿ. ನಾವು ಯಾವುದೇ ಪಕ್ಷಗಳನ್ನ ಸಾಮಾನ್ಯವಾಗಿ ನಾವು ಟೀಕೆ ಮಾಡ್ತಾ ಇಲ್ಲ, ಆ ಪಕ್ಷ ಸರಿಯಲ್ಲ, ಈ ಪಕ್ಷ ಸರಿಯಲ್ಲ ಅಂತ ಹಂಗಲ್ಲ. ವಿಶೇಷವಾಗಿ ಸೌಜನ್ಯ ಹೋರಾಟದಲ್ಲಿ ನ್ಯಾಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪ್ರಮುಖ ಪಕ್ಷಗಳು, ಯಾವುದೇ ಪ್ರಮ್ ಅಧಿಕಾರದಲ್ಲಿದ್ದಂತಹ ಪಕ್ಷಗಳು ಸ್ಪಂದನೆ ನೀಡಲಿಲ್ಲ ಕಳೆದ ಹನ್ನೆರಡು ವರ್ಷದಿಂದ ಅನ್ನೋ ಒಂದು ಕಾರಣಕ್ಕಾಗಿ ಇಡೀ ರಾಷ್ಟ್ರದ ರಾಜಕೀಯ ವ್ಯವಸ್ಥೆಯ ಗಮನ ಸೆಳೆಯುವುದಕ್ಕೆ ಮತ್ತು ನ್ಯಾಯಾಂಗದ ಗಮನ ಸೆಳೆಯುವುದಕ್ಕೆ ಈ ಒಂದು ವಿಶಿಷ್ಟವಾದಂತಹ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಸುಮಾರು ಜನ ಹಿಂದೆ ನಮ್ಗೆ ಕೇಳ್ತಾ ಇದ್ರು, ಚುನಾವಣೆಯೊಳಗೆ ನಿಮ್ಮ ನಿರ್ಧಾರ ಏನು, ಯಾವ ಪಕ್ಷಕ್ಕೆ ಬೆಂಬಲ ನೀವು ಕೊಡ್ತಾ ಇದ್ದೀರಿ ಅಂತೇಳಿ. ಹೀಗಾಗಿ ನಾವು noţa ಮುಖಾಂತರ ಇಡೀ ನಮ್ಮ ರಾಜಕೀಯ ವ್ಯವಸ್ಥೆಯ ಗಮನವನ್ನು ಸೆಳೆಯುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಗೋಪಾಲ್ಗಂಜ್ ಅನ್ನುವಂತಹ ಲೋಕಸಭಾ ಕ್ಷೇತ್ರದಲ್ಲಿ ಐವತ್ತೊಂದು ಸಾವಿರದ ಆರ್ನೂರ ಅರವತ್ತು ಮತಗಳು ಒಂದೇ ಲೋಕಸಭಾ ಕ್ಷೇತ್ರದಲ್ಲಿ ಬಿತ್ತು ಬಿಹಾರದಲ್ಲಿ ನೋಟಾಕ್ಕೆ. ಅವತ್ತಿನಿಂದ ಎಲ್ಲರ ಗಮನ ಕೂಡ ಆ ಲೋಕಸಭಾ ಕ್ಷೇತ್ರದಲ್ಲಿ ಇದೆ. ಎಲ್ಲ ರಾಷ್ಟ್ರೀಯ ಪಕ್ಷಗಳು ಆ ಲೋಕಸಭಾ ಕ್ಷೇತ್ರದ ಬಗ್ಗೆ, ವಿಶೇಷವಾಗಿ ಬಿಹಾರಕ್ಕೆ ಹೆಚ್ಚಿನ ಅನುದಾನ ಸಿಗ್ತಾ ಬಂತು ಎರಡ್ ಸಾವಿರದ ಹತ್ತೊಂಬತ್ತರಿಂದ. ಅಂದ್ರೆ ನೋಟಾಕ್ಕೆ ಮಾಡೋದ್ರಿಂದ ಎಲ್ಲರ ಗಮನ ಸೆಳೀತದೆ. ಇದೇ ಮಂಗಳೂರು ಜಿಲ್ಲೆ ಕಡಬ ತಾಲೂಕು ಚಾರ್ವಾ ಗ್ರಾಮ ಪಂಚಾಯತಿಯಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಜಿಲ್ಲಾ ಪಂಚಾಯತಿ ಚುನಾವಣೆ ನಡಿಬೇಕಾದ್ರೆ ಚಾರ್ವಾಕ್ ಗ್ರಾಮ ಪಂಚಾಯತಿ ಬೂತ್ನಲ್ಲಿ ಅಲ್ಲಿಯ ಗ್ರಾಮಸ್ಥರು ನಮಗೆ ರಸ್ತೆ ಆಗಬೇಕು ಅಂತ ಹೇಳಿ ಚುನಾವಣೆ ಬಹಿಷ್ಕಾರವನ್ನ ಮಾಡಿದ್ರು. ಆವಾಗ Dakshina Kannada ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಏನೋ ಒಂದು ಸಜೆಷನ್ ಕೊಟ್ಟರು, ನೀವು ಬಹಿಷ್ಕಾರ ಹಾಕಿದ್ರೆ ಬಹಿಷ್ಕಾರ ಹಾಕಿದ್ರೆ ನಿಮ್ಮ ವೋಟ್ ಕೌಂಟ್ ಆಗೋದಿಲ್ಲ, ಹೀಗಾಗಿ ನೀವು ನೋಟಾಕ್ಕೆ ಪ್ರಾಧಾನ್ಯತೆ ಕೊಡಿ ಅಂತ ಹೇಳಿದ್ದಕ್ಕೆ ಆ ಬೂತ್ನಿಂದ ಸೆಕೆಂಡ್ ಹೈಯೆಸ್ಟ್ ವೋಟ್ ಬಿತ್ತು. ಚುನಾವಣೆ ಮುಗಿದ ನಂತರ ತಕ್ಷಣನೇ ಆ ಊರಿಗೆ ರಸ್ತೆ ಆಯಿತು. ಇದು ನೋಟಾದ ಒಂದು ಸಕ್ಸಸ್ ಸ್ಟೋರಿ, ಮಂಗಳೂರಿನಲ್ಲಿಯೇ ನಡೆದಂತಹ ಒಂದು ಯಶಸ್ವಿ ಈ ಕಥೆ ಇದು ನೋಟಾದ್ದು. ಹಿಂಗಾಗಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನೋಟಾಕ್ಕೆ ಮತ ಚಲಾವಣೆ ಮಾಡೋದ್ರಿಂದ ಇಡೀ ಒಂದು ವ್ಯವಸ್ಥೆಯ ಗಮನ ಸೆಳೆದಂಗಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಚುನಾವಣೆ ಆಯೋಗಕ್ಕೆ ನಂದು ಒಂದು ವಿನಂತಿ ಇದೆ.
ಈ ಹಿಂದೆ ಗೋವಾದ ಮುಖ್ಯ ಚುನಾವಣೆ ಅಧಿಕಾರಿಗಳು ಟ್ವೀಟ್ ಮಾಡಿ ಹೇಳಿದ್ರು, noţa ಬಗ್ಗೆ ಹೆಚ್ಚು ಜನಜಾಗೃತಿ ಮಾಡುವಂತ ಅವಶ್ಯಕತೆ ಇದೆ ಅಂತ ಹೇಳಿ. ಸುಪ್ರೀಂ ಕೋರ್ಟ್ನು ಕೂಡ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಕೂಡ ಚುನಾವಣೆ ಆಯೋಗಕ್ಕೆ ಕೇಳ್ಕೊಂಡಿದೆ, ಚುನಾವಣೆ ಸಂದರ್ಭದಲ್ಲಿ ನೀವು noţa ಬಗ್ಗೆ ಹೆಚ್ಚು ಜನಜಾಗೃತಿ ಮಾಡಬೇಕು. ಅದರಿಂದ ಏನಾಗುತ್ತೆ, ಬಹಿಷ್ಕಾರ ಮಾಡುವಂತಹ, ಚುನಾವಣೆ ಬಹಿಷ್ಕಾರ ಮಾಡುವಂತಹ ಆ ಏ ಮನಸ್ಥಿತಿ ಕಡಿಮೆ ಆಗುತ್ತೆ. ಎಷ್ಟೋ ಜ-, ಎಷ್ಟು ಜ-, ಎಷ್ಟೋ ಜನ ಮಾಡಲ್ಲ. ಯಾಕಂತ ಹೇಳಿದ್ರೆ ಚುನಾವಣೆ ಬಗ್ಗೆ ಬೇಸರ ಇರ್ತದೆ, ಯಾರು ನಮಗೆ ಸ್ಪಂದನೆ ಮಾಡೋಲ್ಲ ಅಂತೇಳಿ ಬಹಿಷ್ಕಾರ ಮಾಡ್ತಾರೆ. ಆದ್ರೆ ಬಹಿಷ್ಕಾರ ಮಾಡಬಾರ್ದು, ವೋಟ್ ಹಾಕೋದು ಪ್ರತಿಯೊಬ್ಬರ ರೈಟ್ ಅದು. ಹೀಗಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಮಾನ್ಯ ಚುನಾವಣೆ, ಕರ್ನಾಟಕದ ಚುನಾವಣೆ ಮುಖ್ಯ ಚುನಾವಣೆ ಅಧಿಕಾರಿಗಳಿಗೆ, ದಯವಿಟ್ಟು ನಮಗೆ ಈ ಒಂದು ಅಭಿಯಾನಕ್ಕೆ ಹೆಚ್ಚಿನ ರೀತಿಯಾದಂತಹ ಸಹಕಾರವನ್ನು ಕೊಡಿ ಅಂತ ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ಮುಖ್ಯ ಚುನಾವಣೆ ಅಧಿಕಾರಿಗಳಿಗೆ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಎಷ್ಟೋ ಅಧಿಕಾರಿಗಳಿಗೆ, ಸ್ಥಳೀಯ ಅಧಿಕಾರಿಗಳಿಗೆ noţa ಬಗ್ಗೆ ಹೆಚ್ಚು ಅದ್ರ ಬಗ್ಗೆ, ಆ, ಮಾಹಿತಿಗಳು ಕೊಡ್ತಾ ಇಲ್ಲ. noţa ಬಗ್ಗೆ ಜನಜಾಗೃತಿ ಮಾಡಬೇಕು ಅಂತ ಹೇಳಿ ನ್ಯಾಯಾಲಯವೇ ಹೇಳಿರೋದ್ರಿಂದ, ಆ, ಮತ್ತು ಇದು ಚುನಾವಣಾ ಆಯೋಗದ ಕೆಲಸನೂ ಕೂಡ noţa ಬಗ್ಗೆ ಜಾಗೃತಿ ಮಾಡೋದು. ಹೀಗಾಗಿ, ಆ, ನಾವು ಕೂಡ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ಈ ನಮ್ಮ ಒಂದು noţa ಅಭಿಯಾನಕ್ಕೆ ಹೆಚ್ಚಿನ ಒಂದು ಸಹಕಾರ ಕೊಡಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಆ, ಮಾಡುವ ಪ್ರಮುಖ ಉದ್ದೇಶ ಅಂತ ಹೇಳಿದ್ರೆ, ಹಿಂದೆ ಆದಂತಹ ಸೌಜನ್ಯ ಇರ್ಬೋದು, ಅದಕ್ಕಿಂತ ಹಿಂದೆ ಆದಂತಹ ವೇದವಲ್ಲಿ ಪ್ರಕರಣ ಇರ್ಬೋದು, ಆನೆ ಮಾವುತ ಕೊಲೆ ಪ್ರಕರಣ ಇರ್ಬೋದು, ಪದ್ಮಲತಾ ಪ್ರಕರಣ ಇರ್ಬೋದು, ಇದೆಲ್ಲ ಒಂದು ಬಲಿಪಶುಗಳಿಗೆ ನ್ಯಾಯ ಸಿಗಬೇಕು. ಮತ್ತು ಇಡೀ ಕರ್ನಾಟಕದಲ್ಲಿ ಅತ್ಯಾಚಾರ ಪ್ರಕರಣಗಳನ್ನ ರಾಜಕೀಯ ವ್ಯವಸ್ಥೆ ಮತ್ತು ನ್ಯಾಯಾಂಗ ವ್ಯವಸ್ಥೆ ಗಂಭೀರವಾಗಿ ತಗೊಳ್ಬೇಕು. ಇಡೀ ಬರೀ Dakshina Kannada ಜಿಲ್ಲೆ ಅಲ್ಲ, ಪ್ರತಿದಿನ ನಾವು ಪತ್ರಿಕೆಗಳನ್ನ ಓದಿದ್ರೆ ಒಂದೋ ಎರಡು ಲೈಂಗಿಕ ದೌರ್ಜನ್ಯದ ಪ್ರಕರಣಗಳನ್ನ ನಾವು ಕೇಳ್ತಾನೆ ಇದ್ದೀವಿ. ಶಾಲಾ ಬಾಲಿಕೆಯ ಮೇಲೆ ಅತ್ಯಾಚಾರ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ. ಆದ್ರೆ ಇದನ್ನು ಗಂಭೀರವಾಗಿ ತಗೊಳ್ತಾ ಇಲ್ಲ. ಬೇರೆ ಬೇರೆ ರಾಜ್ಯಗಳಲ್ಲಿ, ಉತ್ತರ ಪ್ರದೇಶ ಇರ್ಬೋದು ಮತ್ತು, ಆ, ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ ಬಹಳ ಗಂಭೀರವಾಗಿ ತಗೊಂಡಿದ್ದಾರೆ ಅದನ್ನ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಅತ್ಯಾಚಾರ ಪ್ರಕರಣಗಳನ್ನ ಗಂಭೀರವಾಗಿ ತೆಗೆದುಕೊಂಡೇನೆ ಇಲ್ಲ. ಹೆಣ್ಣು ಮಕ್ಕಳ ಸುರಕ್ಷತೆಯ ಬಗ್ಗೆ ಯೋಚನೆ ಮಾಡೋರು ದಯವಿಟ್ಟು ಇದೊಂದು ಸಾರಿ ನೋಟಾಕ್ಕೆ ಪ್ರಾಧಾನ್ಯತೆ ಕೊಟ್ಟು ಈ ಒಂದು ಹೋರಾಟಕ್ಕೆ ಹೆಚ್ಚಿನ ಒಂದು ಶಕ್ತಿಯನ್ನ ತುಂಬಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ, ಯೂಟ್ಯೂಬ್ ಮಾಧ್ಯಮಗಳಿರ್ಬೋದು, ಎಲೆಕ್ಟ್ರಾನಿಕ್ ಮಾಧ್ಯಮಗಳಿರ್ಬೋದು, ಆ, ಪತ್ರಿಕೆಯ, ಆ, ಪ್ರಿಂಟ್ ಮೀಡಿಯಾ ಇರ್ಬೋದು, ದಯವಿಟ್ಟು ಇದೊಂದು ವಿಶೇಷ ಪ್ರಯೋಗಕ್ಕೆ, ಆ, ಹೆಚ್ಚಿನ ಒಂದು ವರದಿಯನ್ನ ಮಾಡಿ ಒಂದು, ಮ್, ಇಡೀ ರಾಜ್ಯ ಮಟ್ಟದ ಮತ್ತು ದೇಶ ಮಟ್ಟದ ಒಂದು ಮನ್ನಣೆಯನ್ನ ಕೊಡಬೇಕು. ಇದು ತಮ್ಮಿಂದ ಮಾತ್ರ ಸಾಧ್ಯ. ಆ ಪತ್ರಿಕೆಯ ವ್ಯವಸ್ಥೆಯು ಕೂಡ ಗಟ್ಟಿಯಾದಲ್ಲಿ ಮಾತ್ರ ಪ್ರಜಾಪ್ರಭುತ್ವ ಗಟ್ಟಿಯಾಗಬಹುದು. ಹಿಂದೆ ಪಂಜಾಬ್ನಲ್ಲಿ ಭಾರತೀಯ ಕಿಸಾನ್ ಯೂನಿಯನ್ ಅವರು ತುಂಬಾ ಚೆನ್ನಾಗಿ noţa ಮಾಡಿದರು. ಉತ್ತರ ಕರ್ನಾಟಕದಲ್ಲಿ ಕಳಸಾ ಬಂಡೂರಿಯಲ್ಲಿ ಕೂಡ ನಾವು ನೋಟಾನ್ನ ಮಾಡಿದೀವಿ, ಅವಾಗ ಒಳ್ಳೆ ಸ್ಪಂದನೆ ಸಿಕ್ತು. ಅದೇ ರೀತಿ ದಕ್ಷಿಣ ಜಿಲ್ಲೆಯ ನಮ್ಮ ಎಲ್ಲಾ ಪತ್ರಕರ್ತರಿಗೂ ಕೂಡ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, noţa ಕುರಿತಾದಂತ ಹೆಚ್ಚಿನ ಜಾಗೃತೆ ತಮ್ಮ ಕಡೆಯಿಂದನೂ ಆಗ್ಲಿ ಮತ್ತು ಕಡ್ಡಾಯವಾಗಿ ಎಲ್ಲರೂ ಕೂಡ ಮತದಾನ ಮಾಡಿ ಅನ್ನೋ ಒಂದು ಮಾತನ್ನ ಈ ಮುಖಾಂತರ ನಾನು ಹೇಳ್ತಾ ಇದ್ದೀನಿ.
ಅಲ್ಲ, ಮಟ್ಟಣ್ಣವ್ರೆ.
ಹೋಗಿ ಪ್ರಚಾರ ಮಾಡುವಂಥದ್ದು ಏನಾದ್ರು?
ಹೌದು ಸರ್, ಅಂದ್ರೆ ನಾವು ಫ- ಪ್ರಾರಂಭದಲ್ಲಿ ಆ, ಪ್ರತಿ ಈಗ ವಿಧಾನಸಭಾ ಕ್ಷೇತ್ರ ಮಂಡಲ ಏನಿದೆಯಲ್ಲ, ಒಂದೊಂದು ಮಂಡಲದಲ್ಲಿ ಎರಡು ಮೂರು ಸಭೆಗಳನ್ನ ಮಾಡ್ತಾ ಇದ್ದೀವಿ. ಆ ಇಪ್ಪತ್ನಾಲ್ಕನೇ ತಾರೀಕಿಗೆ ಆ, ದೊಡ್ಡ ಮಟ್ಟದಂತಹ ಒಂದು ಸಭೆಯನ್ನ ಸುಳ್ಯ ತಾಲೂಕಿನಲ್ಲಿ ಮಾಡ್ತಾ ಇದ್ದೀವಿ. ಸುಳ್ಯದಲ್ಲಿ ಇಡೀ ಲೋಕಸಭಾ ಕ್ಷೇತ್ರ ಮಟ್ಟದ ದೊಡ್ಡ ಮಟ್ಟದ ಒಂದು ಸಭೆಯನ್ನ, ಜನಜಾಗೃತಿ, ನೋಟಾ ಜನಜಾಗೃತಿ ಸಭೆಯನ್ನ.